ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್, ನಾನು ನಿಮ್ಮ ಪ್ರಿಯ. K.K.R.T.C.S.C/ST ನೌಕರರ ಕ್ಷೇಮಾಭಿವೃದ್ಧಿ ಸಂಘ (ರಿ) ಸಿದ್ದರಾಮಯ್ಯರವರು ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಇನ್ನು ಜಿಲ್ಲಾಧಿಕಾರಿಗಳೇ ಬೀದರ್ ಅವರ ಮುಖಾಂತರ ಅವರಿಗೆ ಮುಖ್ಯಮಂತ್ರಿಗಳಿಗೆ ಮುಷ್ಕರ ಇಲ್ಲದೆ 1.1.2024ರಿಂದ ಜಾರಿಗೆ ಬರುವಂತೆ ಸರ್ಕಾರಿ ನೌಕರರ ವೇತನ ಹೆಚ್ಚಳ ಮಾಡುವ ಕುರಿತು ಬೀದರ್ ಸಾರಿಗೆ ನೌಕರರಿಗೆ ಕೆಲವು ಮೂಲಭೂತ ಸೌಲಭ್ಯಗಳು ಒದಗಿಸುವ ಕುರಿತು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಸಾರಿಗೆ ನಿಗಮಗಳಲ್ಲಿ ಕ.ರಾ.ರ.ಸಾ.ನಿಗಮ, ಬೆಂಸಾನಿಗು, ವಕರಸಾನಿಗಮ, ಕಕರಸಾನಿಗಮ ಕರ್ತವ್ಯ ನಿರ್ವಹಿಸುವ ನೌಕರರ ಹಿತದೃಷ್ಟಿಯಿಂದ ಈ ಕೆಳಕಂಡಂತಹ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು SC/ST ನೌಕರರ ಕ್ಷೇಮಾಭಿವೃದ್ಧಿ ಸಂಘ (ರಿ) ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಬೀದರ್ ಸಂಘಗಳು ಜಂಟಿಯಾಗಿ ಕೋರುತ್ತವೆ. ಇನ್ನು ಅದರಲ್ಲಿ ನಾಲ್ಕು ಸಾರಿಗೆ ನಿಗಮಗಳ ನೌಕರರಿಗೆ ವೇತನ ಹೆಚ್ಚಳದ ಕಾಲಾವಧಿಯು ದಿನಾಂಕ 31.12.2023ಕ್ಕೆ ಮುಕ್ತಾಯವಾಗಿರುತ್ತೆ. ಇನ್ನು ಸಂಘವು ಕೋರುತ್ತದೆ 1.1.2020ರಿಂದ ಆಗಿರುವಂತಹ 15% ವೇತನ ಹೆಚ್ಚಳದ 38 ತಿಂಗಳ ಹಿಂಬಾಕಿಯನ್ನು ವಿಳಂಬವಿಲ್ಲದೆ ನೌಕರರಿಗೆ ಪಾವತಿಸಬೇಕು. ಇನ್ನು ಚಾಲಕ, ನಿರ್ವಾಹಕರು, ತಾಂತ್ರಿಕ ಹಾಗೂ ಆಡಳಿತ ಸಿಬ್ಬಂದಿಗಳಿಗೂ ಹಾಲಿ ಇರುವಂತಹ ಮಾನಸಿಕ ದೈನಂದಿನ ಕ್ಯಾಶ್ ರಿಪಾಸ್ಟ್ ಬಟ್ಟೆ ತೊಳೆಯುವ ರಾತ್ರಿ ಪಾಳಿ ಪ್ರೋತ್ಸಾಹ ಭತ್ಯೆಗಳು 5 ಪಟ್ಟು ಹೆಚ್ಚಿಸಬೇಕು. ತಾಂತ್ರಿಕ ಸಿಬ್ಬಂದಿಗಳು ರಾತ್ರಿ ಪಾಳಿಯಲ್ಲಿ ವಾಹನಗಳ ಬಿಡಿ ಕೆಟ್ಟು ನಿಂತಿರುವ ಸಮಯದಲ್ಲಿ ದುರಸ್ತಿ ಕಾರ್ಯಕ್ಕಾಗಿ ನಿಯೋಜಿಸುವ ಸಿಬ್ಬಂದಿಗಳಿಗೆ ಪ್ರೋತ್ಸಾಹ ನೀಡುವುದು. ಇನ್ನು ರಾಜ್ಯದಲ್ಲಿ ಅಗತ್ಯ ಸೇವೆ ನೀಡುವ ಇಲಾಖೆಗಳಲ್ಲಿ ನಮ್ಮ ಸಾರಿಗೆ ಇಲಾಖೆಯು ಒಂದಾಗಿರುತ್ತೆ. ಇನ್ನು ಸಾರಿಗೆ ನೌಕರರ ಪರವಾಗಿ ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕಂತ ವಿನಂತಿಸ್ತಾರೆ. ಸೂರ್ಯಕಾಂತ್ ಟೈಗರ್ ಅಧ್ಯಕ್ಷರು, ಪರಮೇಶ್ವರ ವಾಗ್ಮಾರಿ ಕಾರ್ಯಾಧ್ಯಕ್ಷರು, ಬಸವರಾಜ್ ರಾಯಬ್ನೂರ್ ಮುಖ್ಯ ಉಪಾಧ್ಯಕ್ಷರು, ಹನುಮಂತಪ್ಪ ಛಲವಾದಿ ಜಂಟಿ ಕಾರ್ಯದರ್ಶಿ, ಪ್ರಕಾಶ್ ಸುಲೇಪೇಟ್ಕರ್ ಪ್ರಧಾನ ಕಾರ್ಯದರ್ಶಿ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಪ್ರಮುಖವಾಗಿ ನಮ್ಮ ಒಂದು KSRTC ಇಲಾಖೆ 1948ರಲ್ಲಿ ಪ್ರಾರಂಭವಾಗಿ ಸುಮಾರು ಇವತ್ತು ವರ್ಷಗಳ ಗತಿಸ್ತಾ ಬಂತು. ಇವತ್ತು ಏನು ಪ್ರಾಪರ್ಲಿ ನಮ್ಮ ಒಂದು ಪ್ರಮುಖವಾಗಿ ಏನು ವಿಷಯ ಅಂದರೆ, ನಮ್ಮ ಒಂದು ಕೈಗಾರಿಕಾ ಒಪ್ಪಂದದ ಪ್ರಕಾರ, ಕೈಗಾರಿಕಾ ಒಪ್ಪಂದ 1972ರಲ್ಲಿ ಒಪ್ಪಂದ ಆಯಿತು. ಆ ಒಂದು ಒಪ್ಪಂದ ಪ್ರಕಾರ ನಮ್ಮ ಸಾರಿಗೆ ನೌಕರರಿಗೆ ಪ್ರತಿ 4 ವರ್ಷಕ್ಕೊಂದ್ಸಲ ವೇತನ ಹೆಚ್ಚಳವನ್ನು ಮಾಡಬೇಕು. ಆದರೆ ಇವತ್ತು 11 ತಿಂಗಳು ಕಳೀತಾ ಬಂತು. 1-1-2024ರಿಂದ ಇವತ್ತು ವೇತನ ಪರಿಷ್ಕರಣೆ, ವೇತನ ಹೆಚ್ಚಳ ಮಾಡಬೇಕಾಗಿತ್ತು. ಸರ್ಕಾರ ಆಡಳಿತ ಮಂಡಳಿ ಜಂಟಿಯಾಗಿ ಕೂತ್ಕೊಂಡು ನಮ್ಮ ಒಂದು ನೌಕರರ ವೇತನ ಹೆಚ್ಚಳ ಮಾಡಬೇಕಾಗಿತ್ತು, ಮಾಡಿಲ್ಲ. ಇವತ್ತು ಸುಮಾರು ಸಲ ಕಾರ್ಮಿಕ ಸಂಘಟನೆಗಳು ಸೇರಿಕೊಂಡು ವೇತನ ಹೆಚ್ಚಳ ಮಾಡುವ ಸಂಬಂಧಪಟ್ಟಂತೆ ಅನೇಕ ಬಾರಿ ಮಾನ್ಯ ಸಾರಿಗೆ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಕೂಡ ನಿಯೋಗ ಹೋಗಿ ಭೇಟಿ ಮಾಡ್ತಕ್ಕಂಥದ್ದು, ಸಭೆ ಮಾಡ್ತಕ್ಕಂಥದ್ದು, ಹಲವಾರು ರೀತಿಯಿಂದ ಚರ್ಚೆಯನ್ನು ಮಾಡಿದೆ. ಆದರೆ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕಾರ್ಮಿಕರು ಇವತ್ತು ಅತ್ಯಂತ ಅವಶ್ಯಕ ಸೇವೆ, ಇವತ್ತು ಅಗತ್ಯ ಸೇವೆ ನೀಡತಕ್ಕಂಥದ್ದು ನಮ್ಮ ಸಂಸ್ಥೆ ಇದೆ. ಇವತ್ತು ಪೊಲೀಸು, ಅಗ್ನಿಶಾಮಕ, ಆರೋಗ್ಯ, ಈ ಯಾವ ರೀತಿ ಇಲಾಖೆಗಳು ಇದ್ದಾವೆ ಅತ್ಯವಶ್ಯಕ ಸೇವೆ ಕೊಡ್ತಕ್ಕಂಥದ್ದು, ಅದರಲ್ಲಿ ನಮ್ಮ ಸಾರಿಗೆ ಸೇವೆ ಕೂಡ ಪ್ರಮುಖವಾದದ್ದು. ಇವತ್ತು ಅದೇ ಸಾರಿಗೆ ಸಂಸ್ಥೆಯಲ್ಲಿ ದುಡಿತಕ್ಕಂಥ ಸುಮಾರು 1,07,000 ಸಿಬ್ಬಂದಿಗಳು ನಾಲ್ಕು ನಿಗಮಗಳು ಒಳಪಟ್ಟಂತೆ KSRTC, BMTC, NW, KKRTC ಇವು ನಾಲ್ಕು ನಿಗಮಗಳು ಒಳಪಟ್ಟಂತೆ ಇವತ್ತು 1,07,000 ಜನಗಳು ಇವತ್ತು ಕಾರ್ಮಿಕರು ದುಡಿತಾ ಇದ್ದಾರೆ, ಅಧಿಕಾರಿ ಮತ್ತು ನೌಕರರು. ಇವತ್ತು ನ್ಯಾಯಯುತವಾಗಿ 1972ರ ಒಪ್ಪಂದದ ಪ್ರಕಾರ ಕೈಗಾರಿಕಾ ವಿವಾದಗಳ ಕಾಯ್ದೆ ID act ಪ್ರಕಾರ ನಮಗೆ 4 ವರ್ಷಕ್ಕೊಂದ್ಸಲ ಮಾಡಬೇಕಾಗಿತ್ತು. ಇವತ್ತು ಮಾಡ್ತಾ ಇಲ್ಲ. ಇವತ್ತು ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ನಮ್ಮ ಕಾರ್ಮಿಕರ ಬಗ್ಗೆ ಸರ್ಕಾರಕ್ಕೆ ಯಾಕೋ ಒಂಥರ ಮಲ್ತಾಯಿ ಧೋರಣೆ ಅನಿಸ್ತಾ ಇರ್ತದೆ. ಇವತ್ತು ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ, ನಮಗೆಲ್ಲ ಸ್ವಾಗತ ಇದೆ. ಇವತ್ತು ರೈತರ ಬಗ್ಗೆ ಕಾಳಜಿ ಇದೆ, ಮಹಿಳೆಯರ ಬಗ್ಗೆ ಕಾಳಜಿ ಇದೆ, ಹಿಂದುಳಿದ ದಲಿತ ಪರ ಸಮಾಜ ಬಗ್ಗೆ ಕಾಳಜಿ ಇದೆ. ಆದರೆ ನಮ್ಮ ಒಂದು ಅಗತ್ಯ ಸೇವೆ ನೀಡ್ತಕ್ಕಂಥ ಇಲಾಖೆಗೆ ಸರ್ಕಾರ ಇವತ್ತು ನಮಗೆ ವೇತನ ಪರಿಷ್ಕರಣೆ ಆಗಿರ್ಬೋದು, ವೇತನ ಹೆಚ್ಚಳ ಮಾಡ್ತಕ್ಕಂಥದ್ದು ಯಾವುದೇ ರೀತಿಯಿಂದ ಮಾಡ್ತಾ ಇಲ್ಲ. ಇವತ್ತು ಕಳೆದ ಒಂದು ಸಭೆಯಲ್ಲಿ ಮಾಧ್ಯಮದವರು ಕೇಳಿದ್ರು, ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಕೇಳಿದಾಗ ಮಾನ್ಯ ಸಚಿವರು ನಮ್ಮ ಬಗ್ಗೆ ವೇತನ ಪರಿಷ್ಕರಣೆ ಬಗ್ಗೆದಾಗ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಇವತ್ತು 11 ತಿಂಗಳಾಯ್ತು. ಇವತ್ತು ಕೊಡ್ತಾರ, ನಾಳೆ ಕೊಡ್ತಾರ, ನಾಳೆ ಮಾಡ್ತಾರ, ಹೆಚ್ಚಳ ಮಾಡ್ತಾರ ಅಂತೇಳಿ ನಾವು ಕಾಯ್ತಾ ಇದೀವಿ. ಇವತ್ತು ಇಲ್ಲಿವರೆಗೂ ಕೂಡ ನಮಗೆ 11 ತಿಂಗಳು 12 ತಿಂಗಳು ನಡೀತಾ ಇದೆ, ಒಂದು ವರ್ಷ ಆಗ್ತಾ ಇದೆ, ಆದ್ರೂ ಕೂಡ ವೇತನ ಹೆಚ್ಚಳ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಸಿಬ್ಬಂದಿಗಳಿಗೆ ಇವತ್ತು ಸಾಕಷ್ಟು ಏನಪ್ಪಾ ಅಂದ್ರೆ ನಾವು ಕೂಡ ಸಾರ್ವಜನಿಕ ಬದುಕನ್ನು ಕಟ್ಕೊಂತ ನಾವು ನೌಕರರಿದ್ದೇವೆ. ಇವತ್ತು ಎಲ್ಲಾ ಇಲಾಖೆಗಳು ನೋಡ್ತೀವಿ. ಇವತ್ತು ಕರ್ನಾಟಕ ಸರ್ಕಾರದ ಇಲಾಖೆಗಳು ಬರ್ತಕ್ಕಂಥ ಎಲ್ಲಾ ಇಲಾಖೆಗಳಿಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದೇ ಒಂದು ಸಲ ಒಂದು ಸ್ಟ್ರೈಕ್, ಒಂದು ಮುಷ್ಕರ ಮಾಡ್ತೀವಿ ಅಂತ ಘೋಷಣೆ ಮಾಡಿದಾಗ ಒಂದೇ ದಿನದಲ್ಲಿ ಅವ್ರದ್ದು ಬಗೆಹರಿಸ್ತು. 7ನೇ ವೇತನ ಮಾದರಿಯಲ್ಲಿ ಅವರಿಗೆ ಸಂಬಳವನ್ನು ಹೆಚ್ಚಿಗೆ ಮಾಡ್ತು ಸರ್ಕಾರ. ಇವತ್ತು ನಮಗೆ ಯಾಕೆ KSRTC ನೌಕರರಿಗೆ ಯಾಕೆ ಈ ರೀತಿ ವಿಳಂಬ ರೀತಿ ಅನುಸರಿಸ್ತಾ ಇದೆ? ಇವತ್ತು ನಾವು ದಿನ ನಮ್ಮ ಆದಾಯ ಬರ್ತಕ್ಕಂಥ ಇಲಾಖೆ ಇದೆ, ಪ್ರತಿನಿತ್ಯ ನಾವು ಆದಾಯ ಬರ್ತಕ್ಕಂಥ ರೆವೆನ್ಯೂ ಬರ್ತಕ್ಕಂಥ ಇಲಾಖೆ ಇದೆ. ಇವತ್ತು ನಾವು ಪ್ರತಿ ದೊಡ್ಡದಾಗಿ ಇವತ್ತು ಸಂಸ್ಥೆ ಬೆಳೆದಿದೆ. ಇವತ್ತು ಎಲ್ಲರೂ ಕಟ್ಟುಬದ್ಧವಾಗಿ ಸರ್ಕಾರದ ಆದೇಶಗಳನ್ನು ಮತ್ತು ನಾವು ಕಟ್ಟುಬದ್ಧವಾಗಿ ಇಲಾಖೆಯಲ್ಲಿ ಕಾರ್ಮಿಕರು ನೌಕರಿ ಮಾಡ್ತಿದ್ದಾರೆ. ಆ ಒಂದು ಸಿಬ್ಬಂದಿಗಳಿಗೆ ವೇತನ ಪರಿಷ್ಕರಣೆ ಕಾಲ ಕಾಲಕ್ಕೆ ನಾವು ಮಾಡಲೇಬೇಕು, ಅದು ಮಾಡ್ತಾ ಇಲ್ಲ. ಈ ಮುಷ್ಕರ ಹಂತಕ್ಕೆ ಹೋಗ್ಬಾರ್ದು. ಈ ಕಳೆದ ಒಂದು ಇದರಲ್ಲಿ ಮಾನ್ಯ ಸಚಿವರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಹೋಗಿ ಮುಷ್ಕರ ಒಂದು ನೋಟಿಸ್ ಕೊಡ್ತಕ್ಕಂಥದ್ದು ಸಂಘಟನೆಗಳು ತೀರ್ಮಾನ ಮಾಡ್ಕೊಂಡಿದೆ. ಇವತ್ತು ನಾವು ಹೇಳೋದೇನಂದ್ರೆ, ಜಂಟಿಯಾಗಿ ಇವತ್ತು ಬೀದರ್ ವಿಭಾಗದಿಂದ ನಾವು ಹೇಳ್ತಕ್ಕಂಥದ್ದು ಏನಂದ್ರೆ, ಸರ್ಕಾರಕ್ಕೆ ಇವತ್ತು ಯಾಕೆ ಮುಷ್ಕರ ಮಾಡ್ತೀರಿ, ಸಾರ್ವಜನಿಕ ಪ್ರಯಾಣಿಕರಿಗೆ ಬಸ್ಸಿನ ಸೌಲಭ್ಯ ಇಲ್ದೇ ಯಾಕೆ ತೊಂದರೆ ಕೊಡ್ತೀರಿ, ಮತ್ತು ಆ ಒಂದು ಇದರಲ್ಲಿ ಕಾರ್ಮಿಕರು ಕೂಡ ತೊಂದರೆ ಅನುಭವಿಸ್ತಾರ, ಸರ್ಕಾರ ಕೂಡ ಕೆಟ್ಟ ಹೆಸರು, ಸಂಸ್ಥೆ ಕೂಡ ಕೆಟ್ಟ ಹೆಸರು. ಆ ಒಂದು ನಿಟ್ಟಿನಲ್ಲಿ ಮುಷ್ಕರ ಇಲ್ಲದನೆ ಇವತ್ತು ಕೂಡಲೇ ಏನಪ್ಪಾ ಅಂದ್ರ ನಮಗ 1.1.2024ರಿಂದ ವೇತನ ಪರಿಷ್ಕರಣೆ ಮಾಡಲೇಬೇಕು, ವೇತನ ಹೆಚ್ಚಳ ಮಾಡಲೇಬೇಕು. ಇಲ್ಲಿ ಮಾಡಿಲ್ಲ ಅಂತಂದ್ರೆ ನಮ್ಮ ಒಂದು ನೌಕರರು ನಮ್ಮ ಆತ್ಮಸ್ಥೈರ್ಯಕ್ಕೆ ಹೋಗ್ತದೆ. ಇವತ್ತು ನೌಕರರು ಎಲ್ಲಾ ರೀತಿಯಿಂದ ನೌಕರರು ಏನಪ್ಪಾ ಅಂದ್ರೆ ನಮ್ದು ಅವ್ರದ್ದು ಅನೇಕ ರೀತಿಯಿಂದ ಅವ್ರ ಕೆಲಸಗಳು ಕಾರ್ಯಗಳು ಇರ್ತಾವ. ಇವತ್ತು ಸರ್ಕಾರಿ ನೌಕರಿಗೆ ಸಂಬಳ ನೋಡಿ, ನಮ್ಮ ಸಂಬಳ ನೋಡ್ರಿ, ಇವತ್ತು ಬಹಳಷ್ಟು ಅಜಗಜ ವ್ಯತ್ಯಾಸ ಇದೆ. ಆದ್ರೂ ಕೂಡ ನಾವು ನೀವು ಎಷ್ಟು ಡಿಕ್ಲೇರ್ ಮಾಡ್ತೀರಿ ಡಿಕ್ಲೇರ್ ಮಾಡ್ರಿ, ನಿಮ್ಮ ಸರ್ಕಾರ ವತಿಯಿಂದ ಎಷ್ಟು ಆಗ್ತದ ಅಷ್ಟು ಸಾಧ್ಯತೆ ಡಿಕ್ಲೇರ್ ಮಾಡ್ರಿ. ಅದ ನಂತರ ಸಂಘಟನೆಗಳು ಕುಂತ್ಕೊಂಡು ಮಾತುಕತೆ ಆಡಿ ಅದಕ್ಕೆ ಒಪ್ಪಂದ ಬರ್ತದೆ. ಅದು ನೀವು ಒಪ್ಪಂದ ಮಾಡಿ ಮಾತುಕತೆ ಡಿಕ್ಲೇರ್ ಮಾಡೋದು ಹೊಂಟ್ರಿ, ಯಾವುದೇ ರೀತಿ ಡಿಕ್ಲೇರ್ ಮಾಡ್ತಾ ಇಲ್ಲ ಅಂದ್ರೆ ಏನ್ ಸಂದೇಶ ಹೋಗ್ತದ ಕಾರ್ಮಿಕರಿಗೆ? ಇವತ್ತು ಹಗಲು ರಾತ್ರಿ ಹಬ್ಬ ಹರಿದಿನಗಳಲ್ಲಿ ನಮ್ಮ ಒಂದು ಕಾರ್ಮಿಕರು ದುಡಿತಾ ಇದ್ದಾರೆ. ಆ ದುಡಿತಕ್ಕಂಥ ಕಾರ್ಮಿಕರಿಗೆ ಸಂವಿಧಾನಾತ್ಮಕವಾಗಿ ಅವರಿಗೆ ನ್ಯಾಯಯುತವಾಗಿ ವೇತನ ಹೆಚ್ಚಳ ಮಾಡಬೇಕು ಅವ್ರಿಗೆ. ಇದು ಮಾನವೀಯತೆ, ಇದು ಕಾನೂನುಬದ್ಧ. ಅದಕ್ಕಾಗಿ ನಾವು ಮಾನ್ಯ ಸರ್ಕಾರದ ಮಂತ್ರಿಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ. ಅಂತಿಂತ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ರಾಜ್ಯ ಸರ್ಕಾರ ಬಗೆಹರಿಸ್ತಾ ಇದೆ. ಇವತ್ತು ನಮ್ಮ ಒಂದು ಬೇಡಿಕೆ ಯಾಕೆ ವಿಳಂಬ ಮಾಡ್ತೇವೆ? ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಕೂಡಲೇ ಗಮನ ಹರಿಸಿ ಇದ್ರಾಗ ಮಧ್ಯಸ್ಥಿಕೆ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಏನಪ್ಪಾ ಅಂದ್ರೆ ನಮ್ಮ ನೌಕರರ ವೇತನ ಹೆಚ್ಚಳ ಸಂಬಂಧಪಟ್ಟಂತೆ ತುರ್ತಾಗಿ ಮುಷ್ಕರ ಇಲ್ಲದೆ, ಮುಷ್ಕರಕ್ಕೆ ಅವಕಾಶ, ನಮ್ಮ ನೌಕರರು ಮುಷ್ಕರಕ್ಕೆ ಹೋಗುವಂತ ಸನ್ನಿವೇಶ ಕ್ರಿಯೇಟ್ ಮಾಡದೇನೆ ತುರ್ತಾಗಿ ಮಾಡ್ಬೇಕಂತೇಳಿ ಇವತ್ತು ನಾನು ಈ ಒಂದು ಜಂಟಿಯಾಗಿ ನಮ್ಮ ಸಂಘಟನೆಗಳ ಮುಖಂಡರ ಜೊತೆ ನಾನು ಅವರಿಗೆ ಒತ್ತಾಯ ಮಾಡ್ತೇನೆ. ಅದರ ಜೊತೆಯಲ್ಲಿ ಇವತ್ತು ನಾವು ನೋಡಿರ್ಬೇಕು, ಇವತ್ತು ಎಷ್ಟು ಸರ್ವಿಸ್ ನಾವು ಕೊಡ್ತಾ ಇದ್ದೀವಿ ನಮ್ಮ ಇಲಾಖೆಯಿಂದ. ಇವತ್ತು ಯಾವುದೇ ಪ್ರತಿನಿಧಿಗಳು, ಜನಪ್ರತಿನಿಧಿಗಳಾಗಿರ್ಬೋದು, MLAಗಳಾಗಿರ್ಬೋದು ಅಥವಾ ಮಂತ್ರಿಗಳಾಗಿರ್ಬೋದು, ಒಂದೇ ಕೇಳ್ತಾರೆ ಏನಂದ್ರ ಎಲ್ಲ ಊರಿಗೆ ಬಸ್ ಕಳಿಸ್ರಿ, ಎಲ್ಲ ಊರಿಗೆ ವಿದ್ಯಾರ್ಥಿಗಳಿಗೆ ಬಸ್ ಹೋಗ್ಬೇಕು, ಎಲ್ಲ ಊರುಗಳಿಗೆ ಏನಪ್ಪಾ ಅಂದ್ರೆ ಬಸ್ಗಳು ಸಮಯ ಸಮಯ ಕಳಿಸ್ರಿ ಅಂತ ಹೇಳಿದ್ರೆ ಆ ಒಂದು ಚಾಚು ಚಪ್ಪದೆ ನಾವು ಫಾಲೋ ಮಾಡ್ತಾ ಇದೀವಿ, ನಮ್ಮ ಇಲಾಖೆ ನಿರ್ವಹಿಸ್ತಾ ಇದೆ. ಆದ್ರೆ ಒಬ್ರು ಕೂಡ ಮಂತ್ರಿಗಳು ಕೂಡ, ಮಂತ್ರಿ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ನಮ್ಮ ನೌಕರರ ಬಗ್ಗೆ ಯಾಕೆ ವಿಚಾರ ಹೆಚ್ಚಳ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದು ಗಮನ ಹರಿಸಬೇಕಾಗಿದೆ. ಮಾನ್ಯ ಜಿಲ್ಲಾ ಮಂತ್ರಿಗಳು ಕೂಡ ಮನವಿ ಮಾಡ್ತೀವಿ ನಮ್ಮ ಒಂದು ನೌಕರ ಪರವಾಗಿ. ನಮ್ಮ ಜಿಲ್ಲೆಯಿಂದ ಪ್ರಾರಂಭವಾಗಿ ತಾವು ಒಂದು ಈ ರಾಜ್ಯದ ಪ್ರಭಾವಿ ನಾಯಕರಾಗಿದ್ದೀರಿ. ತಮಗೇನಪ್ಪಾ ಅಂದ್ರ ಈ ಒಂದು ರಾಜ್ಯ ಸರ್ಕಾರದಲ್ಲಿ ಉನ್ನತವಾದ ಸ್ಥಾನ ಸಿಕ್ಕಿದೆ, ತಾವು ಕೂಡ ಗಮನ ಹರಿಸಬೇಕು ನಮ್ಮ ನೌಕರರ ಬೇಡಿಕೆಗೆ ಪರವಾಗಿ. ತಾವು ಮಾನ್ಯ ಮುಖ್ಯಮಂತ್ರಿ ಜೊತೆ, ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರ ಜೊತೆ ಮಾತನಾಡಿ ನಮಗೆ ವೇತನ ಹೆಚ್ಚಳ ಮಾಡ್ಬೇಕಂತೇಳಿ ಒತ್ತಾಯಿಸ್ತೀನಿ. ಅದ್ರ ಜೊತೆಯಲ್ಲಿ ಕಳೆದ ಏನು 2020 20ರಲ್ಲಿ 1/1/20ರಲ್ಲಿ ಒಂದು ವೇತನ ಪರಿಷ್ಕರಣೆ 15% ವೇತನ ಹೆಚ್ಚಿಗೆ ಮಾಡ್ತು. ಆ ಹೆಚ್ಚಿಗೆ ಮಾಡಿದಂಥ ಸಂದರ್ಭದಲ್ಲಿ ನಮಗೆ 38 ತಿಂಗಳು ಹಿಂಬಾಕಿ ಕೊಡಬೇಕಾಗಿದೆ. ಆ 38 ತಿಂಗಳು ಹಿಂಬಾಕಿ ಇಲ್ಲಿವರೆಗೂ ಕೂಡ ನೀಡಿಲ್ಲ. ಅದಕ್ಕಾಗಿ ಆ ಹಿಂಬಾಕಿ ಏನಪ್ಪಾ ಅಂದ್ರೆ ವಿಳಂಬ ಇಲ್ಲದನೆ ಕೂಡಲೇ ಏನಪ್ಪಾ ಅಂದ್ರೆ ಸರ್ಕಾರ ನಾವು ದುಡಿಯುವಂತ ವರ್ಗಕ್ಕೆ ಹಿಂಬಾಕಿ ಪಾವತಿ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತೇನು ನಾವು ಶಕ್ತಿ ಯೋಜನೆ ಅಡಿಯಲ್ಲಿ ನಮ್ಮ ಸಾರಿಗೆ ಇಲಾಖೆ ಇವತ್ತು ರಾಜ್ಯ ಸರ್ಕಾರ ಮಹಿಳೆಯರಿಗಾಗಿ ಮಹಿಳೆಯರ ಒಂದು ಉತ್ತೇಜನ ನೀಡುವಂತ ಉದ್ದೇಶದಿಂದ ಮಹಿಳೆಯರು ಇವತ್ತು ಸ್ವಾವಲಂಬಿ ಜೀವನವನ್ನು ಮಾಡಬೇಕೆಂಬ ಒಂದು ದೃಷ್ಟಿಕೋನ ಇಟ್ಕೊಂಡು ಶಕ್ತಿ ಯೋಜನೆ ಜಾರಿಗೆ ತಂತು. ಈ ಶಕ್ತಿ ಯೋಜನೆಯಲ್ಲಿ ನಮಗೆ ಉಚಿತ ಪ್ರಯಾಣದ ಟಿಕೆಟ್ ದರ 100ರಷ್ಟು ಕೊಡ್ತಾ ಇಲ್ಲ, 60% ಮಾತ್ರ ಕೊಡ್ತಾ ಇದೆ. ಇದರಿಂದ ನಮ್ಮ ಇಲಾಖೆಗೆ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ತೊಂದರೆಗಳಾಗ್ತಾ ಇದ್ದಾವೆ. ಇವತ್ತು ಯಾವ ರೀತಿ ತೊಂದರೆಗಳಾಗ್ತಾ ಇದಾವೆ ಅಂದ್ರೆ ನಮ್ಮ ಒಂದು 4 ಕಾರ್ಪೊರೇಷನ್ ಅಕ್ಟೋಬರ್ 9ರಲ್ಲಿ ಇರುವಂತ ಮಾಹಿತಿ ಪ್ರಕಾರ ಇವತ್ತು ಯಾವ ರೀತಿ ನಮಗೆ ಆರ್ಥಿಕವಾಗಿ ಕಷ್ಟ ಆಗುತ್ತದೆ ಅಂದ್ರೆ ಭವಿಷ್ಯ ನಿಧಿ ಹಣ ಕೂಡ KSRTC BMTCಯಲ್ಲಿ ಪಾವತಿಯಾಗಿಲ್ಲ. ಟ್ರಸ್ಟ್ಗೆ ಏನು ಹೋಗಬೇಕಾಗಿತ್ತು, PF ಟ್ರಸ್ಟ್ಗೆ ಹೋಗಿಲ್ಲ, ಅದಕ್ಕೆ ಕಟ್ಟಲಿಕ್ಕೆ ಹಣದ ಕೊರತೆ ಆಗಿದೆ. ಅದೇ ರೀತಿ ನಿವೃತ್ತಿಯನ್ನು ಹೊಂದಿದ್ದಾರೆ ನೌಕರರು, ಆ ಒಂದು ನಿವೃತ್ತಿ ನೌಕರರು ರಜೆ ನಗದೀಕರಣ ಆಗಿರ್ಬೋದು, ಗ್ರಾಚ್ಯುಟಿ ಆಗಿರ್ಬೋದು, ಆ ಹಣ ಕೂಡ ಇನ್ನ ನಮ್ಮ ಒಂದು ಇಲಾಖೆಯ ನಿವೃತ್ತಿ ನೌಕರಿಗೆ ಹೋಗಿಲ್ಲ. ಅದರ ಜೊತೆಯಲ್ಲಿ ಏನೋ ಡೀಸೆಲ್ ಖರೀದಿಗಾಗಿ, ಈಗ ಡೀಸೆಲ್ ಖರೀದಿ ಮಾಡೋ ಸಂದರ್ಭದಲ್ಲಿ ನಮಗೆ ದುಡ್ಡು ಏನಪ್ಪಾ ಅಂದ್ರೆ ಡೀಸೆಲ್ ಇದಕ್ಕೆ ಪಾವತಿ ಮಾಡಬೇಕಾಗಿದೆ. ಆ ಒಂದು ಸರಬರಾಜು ಬಿಡಿ ಭಾಗಗಳು, ವಾಹನದ ಬಿಡಿ ಭಾಗಗಳು ಸರಬರಾಜಿಗಾಗಿ ಅದನ್ನು ಕೂಡ ಬಾಕಿ ಇದೆ. ಅದ್ರ ಜೊತೆಯಲ್ಲಿ ಅಪಘಾತವಾದಂತ ಪ್ರಕರಣಗಳು ಪರಿಹಾರ ನೀಡುವ ಸಂದರ್ಭದಲ್ಲಿ ಅದು ಕೂಡ ಬಾಕಿ ಇದೆ. ಅದ್ರ ಜೊತೆಯಲ್ಲಿ ಟೋಟಲ್ 5,492.24 ಕೋಟಿ ರೂಪಾಯಿ ಪಾವತಿ ಮಾಡೋದು ನಮ್ಮ ಇಲಾಖೆಯಿಂದ ಬಾಕಿ ಇರುತ್ತದೆ. ಹಾಗಾಗಿ ಇವತ್ತು ನಾವು ಕೂಡಲೇ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ನಿಮ್ಮ ಶಕ್ತಿ ಯೋಜನೆ ನಾವು ಅಚ್ಚುಕಟ್ಟಾಗಿ ಅನುಷ್ಠಾನ ಮಾಡ್ತಾ ಇದ್ದೀವಿ, ಕೂಡಲೇ ನಮ್ಮ ನಿಗಮಕ್ಕೆ ನ್ಯಾಯಯುತವಾಗಿ ಕೊಡ್ತಕ್ಕಂಥ ಹಣವನ್ನು ಪೂರ್ತಿಯಾಗಿ ಕೊಡ್ಬೇಕಂತೇಳಿ ನನ್ನ ಒಂದು ನಮ್ಮ ಜಂಟಿ ಸುದ್ದಿಗೋಷ್ಠಿಯಿಂದ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಇದರ ಭಾಗವಾಗಿ ನಮ್ಮ ಸಂಘಟನೆಯ ಜಂಟಿ ಸಂಘಟನೆಯ ಪದಾಧಿಕಾರಿಯಾದಂಥ ಜಾನ್ಸನ್ ಜನ್ವಡ್ಕರ್ ಅವರು ಮುಂದಿನ ಭಾಗವಾಗಿ ಇನ್ನೂ ಹೆಚ್ಚು ವಿಶೇಷ ವಿವಿಧ ವಿಷಯಗಳನ್ನು ಹಂಚ್ಕೋತಾರೆ.
ಇರೋದಿಲ್ಲ. ಆ ಮಲಗುವ ವ್ಯವಸ್ಥೆ ಮಾಡುವುದಕ್ಕೋಸ್ಕರವಾಗಿ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೇವೆ. ಹಾಗೆ ನಮ್ಮ DC ಅವರಿಗೂ ಕೂಡ ಹೇಳಿದ್ದೇವೆ, ಅದಕ್ಕೆ ವ್ಯವಸ್ಥೆ ಮಾಡುವುದು ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಮುಂದಿನ ಒಂದು ಎಂಟನೇದು ಮಾತು.
ಸಂಘದಿಂದ ಈಗಾಗಲೇ ನಮ್ಮ ದುಡಿಮೆ ನಮ್ಮ ಹಕ್ಕು ಅಂತ ಹೇಳಿ ಈಗಾಗಲೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ಬಸವ ಕಲ್ಯಾಣದಿಂದ ನಾವು ಈಗಾಗಲೇ ಹಿಂದೆ 2 ತಿಂಗಳ ಹಿಂದ್ಗಡೆ ಸರ್ಕಾರಕ್ಕೆ ಈ ಕಲ್ಯಾಣದಿಂದ ಜಾಥಾ ಜಾರಿ ಮಾಡಿ ನಮ್ಮದು ವ್ಯವಸ್ಥಾಪಕ ನಿರ್ದೇಶಕರು ಬೆಂಗಳೂರು ಇವರಿಗೆ ಈಗಾಗಲೇ ನಾವು ಪತ್ರ ಸಲ್ಲಿಸಿದ್ದೀವಿ. ಆದರೆ ಸಾರಿಗೆ ಸಚಿವರು ಒಂದು ಯಾವುದೋ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯಲ್ಲಿ ಹೇಳಿದ್ದಾರೆ, ನಮ್ಗೆ ಯಾವುದೇ ಸಂಘಟನೆ ನಮಗೆ ಮನವಿ ಪತ್ರ ಕೊಟ್ಟಿಲ್ಲ ವೇತನ ಪರಿಷ್ಕರಣೆ ಸಂಬಂಧಪಟ್ಟ ಅಂತ ಹೇಳಿದರು. ಅದು ಯಾವುದೋ ಬರದಲ್ಲಿ ಹೇಳಿರ್ಬೇಕು ಸರ್ ಅವರು. ಆದರೆ ಕೊಟ್ಟಿದ್ದು ಸರ್ಕಾರಕ್ಕೆ ನಿಜವಾಗಿರುತ್ತದೆ. ಎಲ್ಲ ಮಾಧ್ಯಮ ಮತ್ತು ಪತ್ರಿಕೆಯವರು ನೀವೇ ಸಾಕ್ಷಿಯಾಗಿದ್ದೀರಿ ಮತ್ತು ಎಲ್ಲ ಸಂಘಟನೆಗಳು ಜಂಟಿಯಾಗಿ ಈಗಾಗಲೇ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿವರೆಗೆ ನಮ್ಮ ಭಾರತೀಯ ಮಜದೂರ್ ಸಂಘ ಮತ್ತು SST ಕ್ಷೇಮಾಭಿವೃದ್ಧಿ ಸಂಘದಿಂದ ಜಂಟಿ ಸುದ್ದಿ ನಡೀತಾ ಇದೆ. ಹೇಳ್ಬೇಕೇನಪ್ಪ ಅಂದ್ರೆ ಸರ್ ಈಗಾಗಲೇ ಸೂರ್ಯಕಾಂತ್ ಟೈಗರ್ ಸರ್ ನಮ್ಮ ಮಿತ್ರ ಸಂಘದವರು ಮಾತಾಡಿದ್ದಾರೆ ವೇತನ ಪ್ರಶ್ನೆ ಸಂಬಂಧಪಟ್ಟಾಗಿ. ಈಗ ನಮ್ದು ಇನ್ನೂ ಏನೇ ಬೇಡಿಕೆ ಅಂದ್ರೆ ಚಾಲಕ, ನಿರ್ವಾಹಕ, ತಾಂತ್ರಿಕ ಹಾಗೂ ಆಡಳಿತ ಸಿಬ್ಬಂದಿಯವರು ಹಾಲಿ ಇರುವ ಬಾಟ, ಮಾಸಿಕ ದೈನಂದಿನ ಕ್ಯಾಶ್ಲೆಸ್ ರಿಫಾಸ್ಟ್ ಬಟ್ಟೆ ತೊಳೆಯುವ ರಾತ್ರಿ ಪಾಳಿ ಪ್ರೋತ್ಸಾಹ ಭತ್ಯೆಗಳು 5 ಪಟ್ಟು ಹೆಚ್ಚಿಸಬೇಕು ಮತ್ತು ಸಮವಸ್ತ್ರ ಹೊಲಿಗೆ ಭತ್ಯೆ, ಶೂ, ಜೆರ್ಸಿ, ರೈನ್ ಕೋಟ್ ಇತ್ಯಾದಿಗಳಿಗೆ ಕೊಡಲಾಗುವ ಮೊತ್ತವನ್ನು 3 ಪಟ್ಟು ಹೆಚ್ಚಿಸಬೇಕಂತೇಳಿ ನಮ್ಮ ಜಂಟಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ. ಮುಂದುವರೆದು ತಾಂತ್ರಿಕ ಸಿಬ್ಬಂದಿಗಳು ರಾತ್ರಿ ಪಾಳ್ಯದಲ್ಲಿ ವಾಹನ ಬೀಡಿ ಕೆಟ್ಟು ನಿಂತಿರುವ ಸಮಯದಲ್ಲಿ ದುರಸ್ತಿ ಕಾರ್ಯಕ್ಕಾಗಿ ನಿಯೋಜಿಸುವ ಸಿಬ್ಬಂದಿಗಳು ಪ್ರೋತ್ಸಾಹ ಇನ್ಸೆಂಟಿವ್ ರೂಪದಲ್ಲಿ ಹಣ ನೀಡುವುದು ಒತ್ತಾಯಿಸುತ್ತೇವೆ. ಮತ್ತು ಉಳಿದ ಬೀದರ್ ವಿಭಾಗದ ನೌಕರರಿಗೆ ಸಂಬಂಧಪಟ್ಟ ಬೇಡಿಕೆಗಳು ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ರಾಜ್ಯದಲ್ಲಿ ಅಗತ್ಯ ಸೇವೆ ನೀಡುವ ಇಲಾಖೆಗಳಲ್ಲಿ ನಮ್ಮ ಸಾರಿಗೆ ಇಲಾಖೆಯು ಹೌದು, ಆರೋಗ್ಯ, ಪೊಲೀಸು, ಅಗ್ನಿಶಾಮಕ ಇತರೆ ಇರುವ ಇಲಾಖೆಗಳು ಇದರಲ್ಲಿ ನಮ್ದು ಕೂಡ ಒಂದು. ಅಧಿಕಾರಿ ನೌಕರರು ಜಿಲ್ಲಾ, ತಾಲೂಕಾ ಮತ್ತು ಹುಬ್ಬಳ್ಳಿ ಕೇಂದ್ರಗಳಲ್ಲಿ ವಸತಿ ಗೃಹಗಳು ಸೌಲಭ್ಯ ಇರುತ್ತವೆ. ಆದರೆ ಬೀದರ್ ವಿಭಾಗದ ವ್ಯಾಪ್ತಿಯಲ್ಲಿರುವ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಗಳಿಗೆ ನೌಕರರು ಸುಮಾರು 2500 ಜನ ಕರ್ತವ್ಯ ನಿರ್ವಹಿಸುತ್ತಿದ್ದು, ಸದರಿ ಅಧಿಕಾರಿಗಳಿಗೆ ನೌಕರಿಗೆ ವಾಸಿಸಲು ವಸತಿ ಗೃಹಗಳು ಇರುವುದಿಲ್ಲ. ಅಲ್ಲದೆ ಪ್ರಸ್ತುತ ನೌಕರಿಗೆ ನೀಡುತ್ತಿರುವ HRA ಭತ್ಯೆ ಸಾಕಾಗುತ್ತಿಲ್ಲ. ಆದ್ದರಿಂದ ಪ್ರತಿ ತಾಲೂಕಾ ಘಟಕಗಳಲ್ಲಿ ಕೇಂದ್ರಗಳಲ್ಲಿ ಸಂಸ್ಥೆ ಖಾಲಿ ಇರುವ ಸಂಸ್ಥೆಗಳ ತಲಾ 100ರಂತೆ ವಸತಿ ಗೃಹಗಳು ನಿರ್ಮಾಣಕ್ಕಾಗಿ ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ಅನುದಾನದಲ್ಲಿ ಹಣವನ್ನು ಮಂಜೂರಾತಿಗೊಳಿಸಲು ಆದೇಶಿಸಬೇಕೆಂದು ಮತ್ತು ಜಿಲ್ಲಾಡಳಿತ ವ್ಯಾಪ್ತಿಗೆ ಬರುವ ಇಲಾಖೆಗಳಲ್ಲಿ ಖಾಲಿ ಇರುವ ವಸತಿ ಗೃಹಗಳನ್ನು ಸಾರಿಗೆ ನೌಕರರು ವಾಸಿಸಲು ಸಂಬಂಧಪಟ್ಟ ಇಲಾಖೆಯ ನಿಯಮಾನುಸಾರ ಸೂಕ್ತ ನಿರ್ದೇಶನ ನೀಡುವುದು ಈ ವಿಷಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಗಮನಿಸಬೇಕೆಂದು ಸಾರಿಗೆ ನೌಕರರ ಪರವಾಗಿ ಒತ್ತಾಯಿಸುತ್ತೇವೆ.
ಮುಂದುವರೆದು ಬೀದರ್ ವಿಭಾಗದಿಂದ ಪ್ರತಿ ಹಳ್ಳಿಗಳಿಗೆ ರಾತ್ರಿ ವಸತಿ ಹೋಗುವ ಅನುಸೂಚಿ ಮಾರ್ಗ ಚಾಲಕ ನಿರ್ವಾಹಕ ಸಿಬ್ಬಂದಿಗಳಿಗೆ ಸುರಕ್ಷಿತ ರಾತ್ರಿ ತಂಗಲು ಮಲಗುವ ಲಭ್ಯ ಇರುವ ಸರ್ಕಾರಿ ಕಚೇರಿ ಕಟ್ಟಡಗಳಲ್ಲಿ ವ್ಯವಸ್ಥೆ ಕಲ್ಪಿಸಿಕೊಡಲು ಸಂಬಂಧಪಟ್ಟವರಿಗೆ ಸೂಕ್ತ ನಿರ್ದೇಶನ ನೀಡುವುದು. ಈ ವಿಷಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ವಿಭಾಗೀಯ ಗಮನ ಹರಿಸಿ ಅಗತ್ಯ ಕ್ರಮ ವಹಿಸಲು ನೌಕರರ ಪರವಾಗಿ ವಿನಂತಿಸುತ್ತೇವೆ. ಮುಂದುವರೆದು ನಮ್ಮ
ಸಂಘದ ವತಿಯಿಂದ ಈ ಒಂದು ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಾರಿಗೆ ಸಚಿವರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಒಂದು ಇದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀವಿ. ಸರ್ಕಾರದ ಶಕ್ತಿ ಯೋಜನೆ ಜಾರಿಗೆ ಬಂದಿರುವ ಹಿನ್ನೆಲೆಯಲ್ಲಿ ನಿಗಮದ ಬಸ್ಸುಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಪ್ರಸ್ತುತ ಇರುವ ಬಸ್ಸುಗಳಲ್ಲಿ ಸಾರಿಗೆ ವ್ಯವಸ್ಥೆ ಕಲ್ಪಿಸಲು ವಾಹನಗಳ ಕೊರತೆ ಉಂಟಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ಸರ್ಕಾರದ ಒಂದು ಅನುದಾನದಿಂದ ಹೊಸ ಬಸ್ಸುಗಳನ್ನು ಬೀದರ್ ವಿಭಾಗಕ್ಕೆ ಒದಗಿಸಿಕೊಡ್ಬೇಕಂತೇಳಿ ಹಾಗೂ ಮತ್ತು ಗುಣಮಟ್ಟದ ಬಿಡಿ ಭಾಗಗಳನ್ನು ಸರಬರಾಜು ಮಾಡುವುದು ಈ ವಿಷಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಬೀದರ್ ಅವರ ಗಮನ ಹರಿಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಭಾರತೀಯ ಮಜ್ದೂರ್ ಸಂಘ ಮತ್ತು SC/ST ನೌಕರರ ಕ್ಷೇಮಾಭಿವೃದ್ಧಿ ಸಂಘವನ್ನು ಈ ಮೂಲಕ ಒತ್ತಾಯಿಸ್ತೇವೆ.
ಮಜ್ದೂರ್ ಸಂಘದ ಎರಡು ಸಂಘಟನೆಗಳ ಒಂದು ಏನು ಜಂಟಿ ಪತ್ರಿಕಾಗೋಷ್ಠಿ ನಡೆಸಲಿದ್ದೇವೆ. ಆ ಒಂದು ಉದ್ದೇಶದಿಂದ ಈಗಾಗಲೇ ಅಗತ್ಯ ಸೇವೆ ಕೊಡುವಂಥ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ಬೀದರ್ ವಿಭಾಗದಿಂದ 2500 ಕಾರ್ಮಿಕರು ನಮ್ಮ ಇಲಾಖೆಯಲ್ಲಿ ಇರ್ತಾರೆ. ಅದಕ್ಕಾಗಿ ಒಟ್ಟ ಎಲ್ಲ ಇಲಾಖೆಯಲ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಆಮೇಲೆ ಒಂದು ಅಗ್ನಿಶಾಮಕ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಅಂತ ಒಂದು ನಮ್ಮ ಸಾರಿಗೆ ಒಂದು ಅದರಲ್ಲಿ ನಮ್ಮ ಸಾರಿಗೆ ಒಂದು ಎಕ್ಸ್ಟೆನ್ಷನ್ ಒಂದು ಸರ್ವಿಸ್ ಇದೆ. ಅಂಥ ಸರ್ವಿಸ್ ನಮ್ಮ ತಾಲೂಕಾ ಮಟ್ಟದಲ್ಲಿ ಜಾಗಗಳು ನಮ್ಮದೇ ಸಂಸ್ಥೆಯ ಜಾಗಗಳಿದ್ದಾವೆ ಹಾಗೂ ವಿಭಾಗ ಮಟ್ಟದಲ್ಲಿ ನಮ್ಮದೇ ಆದಂಥ ಜಾಗಗಳಿದ್ದಾವೆ. ಆ ಜಾಗಗಳಲ್ಲಿ ಮತ್ತು ಎಲ್ಲ ವಸತಿಗೃಹಗಳು ಕಲ್ಪಿಸಿಕೊಡ್ಬೇಕು. ಯಾಕಂದರೆ HRAಯಲ್ಲಿ ನಮಗೆ ಬಹಳಷ್ಟು ಕಡಿಮೆ ಇದೆ. ವಿಭಾಗ ಮಟ್ಟದಲ್ಲಿ ಜರ ಸ್ವಲ್ಪ ಹೆಚ್ಚಿದ್ರೂ ಕೂಡ ತಾಲೂಕು ಮಟ್ಟದಲ್ಲಿ ಕಡಿಮೆ ಇರ್ತದೆ. ಅದಕ್ಕೆ ನಮ್ಮ ಎಲ್ಲ ನಮ್ಮ ಸಂಸ್ಥೆಯ ಘಟಕ ಮಟ್ಟದಲ್ಲಾಗಲಿ, ವಿಭಾಗ ಕಚೇರಿಗಳ ಮಟ್ಟದಲ್ಲಾಗಲಿ, ವಿಭಾಗದ ಎಲ್ಲ ಘಟಕಗಳಲ್ಲಾಗಲಿ ನಮ್ಮ ಸ್ವಂತ ಜಾಗ ಇರ್ತದೆ. ಆ ಜಾಗದಲ್ಲಿ ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಮಾನ್ಯ ಸಾರಿಗೆ ಸಚಿವರಿಗೆ ನಾವು ವಿನಂತಿ ಮಾಡ್ತೇವೆ. ಯಾಕಂದರೆ ನಮಗೆ ತುರ್ತಾಗಿ ನಮ್ಮ ಒಂದು ಪ್ರತಿ ಘಟಕಕ್ಕೆ 100ರಂತೆ ವಸತಿ ಗೃಹಗಳು ತುರ್ತಾಗಿ ಮಾಡಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ತೇವೆ. SC/ST ನೌಕರ ಕ್ಷೇಮ ಸಂಘದ ಕಾರ್ಯದರ್ಶರು ಪರಮೇಶ್ವರ್ ಜೀವ ಅರ್ಮಾರೆ.
ಬೀದರ್ ವಿಭಾಗದಿಂದ SC/ST ನೌಕರ ಕ್ಷೇಮಾಭಿವೃದ್ಧಿ ಮತ್ತು ಭಾರತೀಯ ಮಜ್ದೂರ್ ಸಂಘದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಇದರ ಉದ್ದೇಶ ಏನಂತಂದರೆ, ನಮ್ಮದು 31.12.2023ಕ್ಕೆ ನಮ್ಮದು ವೇತನ ಪರಿಷ್ಕರಣೆ ಮಾಡಬೇಕಿತ್ತು. ಅದನ್ನು ಅಗ್ರಿಮೆಂಟು ಅವಧಿಗೆ ಮುಕ್ತವಾಗಿರ್ತದೆ. ಆದರೆ ಇಲ್ಲಿವರೆಗೂ ಅಗ್ರಿಮೆಂಟ್ ಮುಗಿದು ಸುಮಾರು 11 ತಿಂಗಳು ಮುಗಿದು 12ನೇ ತಿಂಗಳಲ್ಲಿ ಕಾಲಿಡ್ತಾ ಇದೆ. ಆದರೂ ಕೂಡ ನಮ್ಮದು ವೇತನ ಪರಿಷ್ಕರಣೆ ಮಾಡೋಕ್ಕೆ ರಾಜ್ಯ ಸರ್ಕಾರ ಇನ್ನೂ ಯಾವುದೇ ರೀತಿ ಮಾತುಕತೆಗೆ ಕರೆದಿಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳೋದೇನಂತಂದ್ರೆ, ಇವತ್ತು ಒಂದು ಜೀವನ ಮಾಡ್ಬೇಕಂತಂದ್ರೆ ಬಹಳ ಕಷ್ಟಕರವಾದ ಇದು ಇರ್ತದೆ. ಈ ಇದರಲ್ಲಿ ನಾವು ಸ್ಯಾಲ್ರಿನ ಒಂದು 11 ತಿಂಗಳಿಂದ ಪರಿಷ್ಕರಣೆ ಮಾಡದೇನೆ 11 ತಿಂಗಳು ಮುಂದೂಡಿ ಕಳೆದ ಸಾರಿನೂ ಒಂದು ಅಗ್ರಿಮೆಂಟ್ 38 ತಿಂಗಳು ತಡವಾಗಿ ಮಾಡಿ 38 ತಿಂಗಳ ಹಿಂಬಾಕಿನ ಕೊಡೋದಂಗೆ ಅದೇ ರೀತಿ ಬಾಕಿ ಆಗಿರ್ತದೆ ಅದು. ಆದ ಕಾರಣ ಇದೇ ಥರನ ಪ್ರತಿ ಒಂದು ಅಗ್ರಿಮೆಂಟ್ಗೆ ನೀವು 38 ತಿಂಗಳು, 1 ವರ್ಷ, 2 ವರ್ಷ ಇದೇ ಥರ ಮುಂದೆ ಮಾಡಿದ್ರೆ ಒಂದು ನಾವು ಶ್ರಮಜೀವಿಗಳಾದಂಥ ಕಾರ್ಮಿಕರು, ನಮ್ಮದು ನೌಕರ ಕಾರ್ಮಿಕರು ಯಾವ ರೀತಿ ಜೀವನ ಮಾಡ್ಬೇಕಂತ ನಮ್ಗೆ ಅರ್ಥ ಆಗ್ತಿಲ್ಲ. ಒಂದು ಸಂಘಟನೆ ಮುಖಾಂತರ ನಾವು ಹೇಳೋದೇನಂತಂದ್ರೆ, ನಮ್ದು ಯಾವಾಗ ಅಗ್ರಿಮೆಂಟ್ ಮುಗ್ದಿರ್ತದೆ ಅದು ತಕ್ಷಣ ನಮ್ದು ಅಗ್ರಿಮೆಂಟ್ ಪರಿಷ್ಕರಣೆ ಮಾಡ್ಬೇಕಂತಂದು ಒಂದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮ್ಮ ಸಂಘದ ಜಂಟಿ ಸಂಘದ ವತಿಯಿಂದ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಹಾಗೆ ಅದೇ ರೀತಿ ಒಂದು 5 ಬೇಡಿಕೆನ ಇವತ್ತು ಅದು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗ ಸರ್ ಅವರಿಗೆ ನಾವು ಕಳಿಸಿರ್ತೇವೆ. ಇದನ್ನ ಕೂಡಲೇ ಏನಪ್ಪಾ ಅಂತಂದ್ರೆ ನಮ್ಮ KSRTC ನೌಕರರ ಒಂದು ಇದನ್ನು ನೋಡಿಕೊಂಡು ಅವರಿಗೆ ನಮ್ಮ ವೇತನ ಪರಿಷ್ಕರಣೆ ಮಾಡಿ ಮತ್ತು ಹಲವಾರು ಬೇಡಿಕೆಗಳು ನಾವು ಇಟ್ಟಿದ್ದೇವೆ. ನಾವು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಈಗಾಗಲೇ ಎಲ್ಲರಿಗೆ ತಿಳಿಸಿರ್ತಾರೆ. ಅದ್ರ ಪ್ರಕಾರ ಎಲ್ಲನೂ ನಮ್ಮದು ಬೇಡಿಕೆನ ಈಡೇರಿಸಬೇಕಂತಂದು ಇವತ್ತು ಒಂದು ಈ ಪತ್ರಿಕೆ ಮುಖಾಂತರ ನಮ್ಮ ಮಾನ್ಯ ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ಒಂದು ಮನವಿಯನ್ನ ಕೋರ್ತಿದ್ದೇವೆ.
ಸರ್, ನೀವು ಬೀದರ್.
ಏನು ನಮ್ಮ ರಾಜ್ಯ ನಾಯಕರು, ಎಲ್ಲ ಸಂಘಟನೆಯ ಪ್ರಮುಖರು ಬೆಳಗಾವಿ ಅಧಿವೇಶನಕ್ಕೆ ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ನಾವು ಕೂಡ ವಿಭಾಗದಿಂದ ಆ ಒಂದು ಅಧಿವೇಶನ ಹೋಗಿ ಸರ್ಕಾರಕ್ಕೆ ನಮ್ಮ ನೌಕರರ ಏನು ಬೇಡಿಕೆ ಇದೆ ಅವನ್ನು ಈಡೇರಿಸ್ಬೇಕಂತೇಳಿ ನಾವು ಒತ್ತಾಯಿಸಕ್ಕೆ ಹೋಗ್ತೀವಿ. ನಮ್ಮ ವಿಭಾಗ ಬೀದರ್ ವಿಭಾಗ KSRTC ಪೈಲೆ ಕಲಬುರಗಿ ಇತ್ತು. ಕಲಬುರಗಿಲಿಂದ ಬೇರ್ಪಟ್ಟು 11-11-91ರಲ್ಲಿ ಬೇರ್ಪಡ್ತು. ಇವತ್ತು 33 ವರ್ಷಗಳ ಕಾಲ ಕಳೀತಾ ಇದೆ. ಇವತ್ತು ಆವಾಗಿನ ಪರಿಸ್ಥಿತಿಯಲ್ಲಿ ಯಾವ ರೀತಿ ಅನುಸೂಚಿಗಳಿದ್ದು, ವಾಹನಗಳಿದ್ದು, ಸಾರಿಗೆ ಸಂಪರ್ಕ ಇತ್ತು. ಮತ್ತು ಈಗ ಪ್ರಸ್ತುತ 33 ವರ್ಷಗಳಲ್ಲಿ ಏನು ಡೆವಲಪ್ಮೆಂಟ್ ಆಗಿದ್ದಾವೆ, ಅವೆಲ್ಲ ಡೆವಲಪ್ಮೆಂಟ್ ಆಗಿದೆ. ಆದರೆ ಕೆಲವೊಂದು ಹುದ್ದೆಗಳಿಗೆ ಇಲ್ಲಿ ವರ್ಕಿಂಗ್ ಸ್ಯಾಂಕ್ಷನ್ ಇಲ್ಲ. ವರ್ಕಿಂಗ್ ಸ್ಯಾಂಕ್ಷನ್ ಆವಾಗಿನ ಕಾಲದಲ್ಲಿ ತಂತಕ್ಕಂಥ ಅದೇ ವರ್ಕಿಂಗ್ ಸ್ಯಾಂಕ್ಷನ್ ಇದೆ. ಆ ಕೆಲವೊಂದು ಹುದ್ದೆಗಳು ನಾವು ಬದಲಾವಣೆ ಮಾಡಬೇಕು. ನಮ್ಮ ನೌಕರರಿಗೆ ಯಾವುದೇ ರೀತಿಯಿಂದ ಕೆಲಸದ ಒತ್ತಡ ಆಗಬಾರ್ದು, ಕೆಲಸದ ಒತ್ತಡ ಆಗಬಾರ್ದು. ಅವು ಏನು ವರ್ಕಿಂಗ್ ಬೇಕು, ಸ್ಯಾಂಕ್ಷನ್ ಬೇಕು, ಅದನ್ನು ತೆಗೆದುಕೊಂಡು ನಮ್ಮ ನೌಕರರಿಗೆ ಏನಪ್ಪಾ ಅಂದ್ರೆ ಸಡಿಲಿಕೆ ಕೊಡಬೇಕು, ಒತ್ತಡದಿಂದ ಹೊರತರ್ಬೇಕಂತೇಳಿ ಅದನ್ನು ಕೂಡ ಈ ಒಂದು ಸುದ್ದಿಗೋಷ್ಠಿ ಮೂಲಕ ನಮ್ಮ ಇಲಾಖೆಯ ಮುಖ್ಯಸ್ಥರಿಗೆ ಮತ್ತು ಸಚಿವರಿಗೆ ಕೂಡ ಮನವಿ ಮಾಡ್ತೇನೆ.